ಎಲ್ಲರಿಗೂ ನಮಸ್ಕಾರ. ಇಂದಿನ ಸಂಚಿಕೆಯಲ್ಲಿ ಕೆಟ್ಟ ದೃಷ್ಟಿದೋಷ, ನರದೃಷ್ಟಿದೋಷ, ಶತ್ರುಗಳ ಕಾಟ, ಮಾಟ ಮಂತ್ರದ ತೊಂದರೆಯಿಂದ ಬಳಲುತ್ತಿರುವವರು ನಾವು ತಿಳಿಸುವ ರೀತಿಯಲ್ಲಿ ಮಾಡಿಕೊಳ್ಳಿ. ಇದರಿಂದ ಎಲ್ಲ ಸಮಸ್ಯೆಗಳು ನಿವಾರಣೆ ಆಗುತ್ತದೆ. ಅದಕ್ಕೂ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನೋಟಿಫಿಕೇಷನ್ಗೆ ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಟಚ್ ಮಾಡಿ. ನಿಮ್ಮ ಜೀವನದ ಯಾವುದೇ ಸಮಸ್ಯೆಗಳಿದ್ದರೂ ಶಾಶ್ವತ ಪರಿಹಾರಕ್ಕಾಗಿ Om Shri Panchmukhi Anjaneya Jyotish Kendra, ಪಂಡಿತ್ ಮಹಾಂತೇಶ್ ಬಿಸ್ಸೆ ಇವರನ್ನು ಸಂಪರ್ಕಿಸಿ. ಇವರು ನಿಮಗೆ ಶಾಶ್ವತವಾದ ಪರಿಹಾರವನ್ನು ಮಾಡಿಕೊಡುತ್ತಾರೆ. ಒಬ್ಬ ವ್ಯಕ್ತಿ ಬೆಳೆಯುತ್ತಾ ಇದ್ದಾನೆ ಎಂದರೆ ಅದಕ್ಕೆ ಹಲವಾರು ಜನರ ಕಣ್ಣು ಬಿದ್ದಿರುತ್ತದೆ. ಅದಕ್ಕೆ ಹೇಳುತ್ತಾರೆ ದೃಷ್ಟಿದೋಷ, ನರದೃಷ್ಟಿದೋಷ, ಕೆಟ್ಟ ದೃಷ್ಟಿದೋಷ ಎಂದು. ಮನುಷ್ಯನ ಕಣ್ಣಿಗೆ ಮರವೇ ಮುರಿದು ಬೀಳುವ ಹಾಗೆ ಆಗುತ್ತದೆ. ಇನ್ನು ಮನುಷ್ಯ ಯಾವ ಲೆಕ್ಕ ಹೇಳಿ? ಅದಕ್ಕಾಗಿ ಶಾಶ್ವತ ಪರಿಹಾರ ಇಲ್ಲಿದೆ. ನಾವು ತಿಳಿಸುವ ರೀತಿಯಲ್ಲಿ ಮಾಡಿಕೊಳ್ಳಿ. ನಿಮ್ಮ ಎಡಗೈಯಲ್ಲಿ ಮುಷ್ಟಿಯಷ್ಟು ಉಪ್ಪನ್ನು ಹಿಡಿದುಕೊಳ್ಳಿ. ಅದರ ಒಳಭಾಗದಲ್ಲಿ ಮೂರು ಮೆಣಸಿನಕಾಯಿಯನ್ನು ತೆಗೆದುಕೊಳ್ಳಿ. ಅದಕ್ಕೆ ಮೂರು ಕಡ್ಡಿಯನ್ನು ಹಾಕಿ, ಮತ್ತೆ ಮೂರು ಕಾಳು ಮೆಣಸನ್ನು ಹಾಕಿ, ಮೂರು ಬಣ್ಣದ ಹೂವನ್ನು ಹಾಕಿ. ಇಷ್ಟನ್ನು ನಿಮ್ಮ ತಲೆಯಿಂದ ಕಾಲಿನವರೆಗೂ ಮೂರು ಬಾರಿ ಇಳಿಯನ್ನು ತೆಗೆದು ಅದಕ್ಕೆ ಮೂರು ಬಾರಿ ಥೂ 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 ಎಂದು ಉಗಿದು ಅದನ್ನು ಒಂದು ಕೆಂಪು ನೀರಿನ ಒಳಗಡೆ ಹಾಕಿ, ಆ ಒಂದು ಕೆಂಪು ನೀರನ್ನು ಮತ್ತೆ ಮೂರು ಬಾರಿ ಇಳಿಯನ್ನು ತೆಗೆದುಕೊಂಡು ಆ ಕೆಂಪು ನೀರನ್ನು ಮೂರು ಕೂಡುವ ರಸ್ತೆಯಲ್ಲಿ ಚೆಲ್ಲಿ ಬರಬೇಕು. ಹೀಗೆ ಮಾಡುವುದರಿಂದ ನರದೃಷ್ಟಿದೋಷ, ಕೆಟ್ಟ ದೃಷ್ಟಿದೋಷ, ದುಷ್ಟದೃಷ್ಟಿ ದೋಷ ಎಲ್ಲವೂ ನಿವಾರಣೆ ಆಗುತ್ತದೆ. ಇದರ ಬಗ್ಗೆ ಹೆಚ್ಚಿನ ಮಾಹಿತಿಗಾಗಿ Om Shri Panchmukhi Anjaneya Jyotish Kendra, ಪಂಡಿತ್ ಮಹಾಂತೇಶ್ ಬಿಸ್ಸೆ ಇವರನ್ನು ಸಂಪರ್ಕಿಸಿ. ಇವರು ನಿಮಗೆ ಶಾಶ್ವತವಾದ ಪರಿಹಾರವನ್ನು ಮಾಡಿಕೊಡುತ್ತಾರೆ. ಧನ್ಯವಾದಗಳು.